ಇಡೀ ರಾಜ್ಯಾದ್ಯಂತ ಈ ತಾಲೂಕಿನ ಶಾಸಕರ ಸುಪುತ್ರರ ಒಂದು ನಡವಳಿಕೆ, ಅವರ ದುರಹಂಕಾರದ ಒಂದು ಪರಮಾವಧಿ ಇವತ್ತು ಯಾವ ಹಂತಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದನ್ನ ಇವತ್ತು ತಾಲೂಕಿನ ಹಾಗೂ ಜಿಲ್ಲೆಯ ಪತ್ರಿಕಾ ಮಾಧ್ಯಮ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಇವತ್ತು ತಾವೆಲ್ಲರೂ ಅತ್ಯಂತ ಪಾರದರ್ಶಕವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಯಾವುದೇ ಮುಚ್ಚುಮರೆ ಇಲ್ದಿರ, ಯಾವುದೇ ಮುಲಾಜಿಲ್ದಿರ ಇವತ್ತು ಇಡೀ ರಾಜ್ಯದ ಜನತೆಗೆ ತಾವು ಕಳೆದ 4-5 ದಿನಗಳಿಂದ ನಿರಂತರವಾಗಿ ಇರ್ತಕ್ಕಂಥ ವಾಸ್ತವಾಂಶದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಸಂವಿಧಾನದ ಮುಖ್ಯ ಒಂದು ಅಂಗವಾಗಿ, ಒಂದು ಭಾಗವಾಗಿ ಇವತ್ತು ಮಾಧ್ಯಮದ ಸ್ನೇಹಿತರು ತಮ್ಮ ಜವಾಬ್ದಾರಿಯನ್ನ ಮೆರೆದಿರ್ತಕ್ಕಂಥದ್ದು ಇಡೀ ತಾಲೂಕಿನ ನಾಗರಿಕರ ಪರವಾಗಿ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯದಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಮೇಲೆ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿದಂತೆ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು ಇವತ್ತು ಈ ಒಂದು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಗ್ರಾಮಾಂತರ ಭಾಗದ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಶಾರದಾಪುರಿ ನಾಯಕಮ್ಮ ಅವರು ಕೂಡ ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಹಿಳೆಯರ ಪರವಾಗಿ ಇವತ್ತು ಧ್ವನಿಯನ್ನ ಎತ್ತಕ್ಕಂತ ಒಂದು ಪ್ರಯತ್ನವನ್ನ ಏನ್ ಮಾಡ್ತಾ ಇದ್ದಾರೆ. ಇವತ್ತು ಏಕಾಂಗಿಯಾಗಿ ನಾವೆಲ್ಲರೂ ನೆನೆಸ್ಕೊಳ್ಬೇಕಾಗ್ತದೆ, ಇಡೀ ತಾಲೂಕಿನ ಜನತೆ ಮರಿಲಿಕ್ಕಾಗದೆ ಇರ್ತಕ್ಕಂಥ ಮಾಣಿಕ್ಯ. ಅವರು ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡಿಲ್ಲ, ಆದ್ರೆ ತಾಲೂಕಿನ ಜನತೆಯ ಪ್ರಾಮಾಣಿಕ ಸೇವೆ, 3 ಬಾರಿ ಶಾಸಕರಾಗಿ ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ, ಹೋರಾಟವನ್ನ ಮೈಗೆ ರೂಢಿಸ್ಕೊಂಡು ಯಾರೇ ಕಷ್ಟ ಅಂತ ಬಂದು ಎದುರುಗಡೆ ನಿಂತಂತ ಸಂದರ್ಭದಲ್ಲಿ ಬೆಂತಟ್ಟಿ ನಾನು ನಿನ್ನ ಅಣ್ಣಾಗಿ ತಮ್ಮಾಗಿ ನಿನ್ನ ಜೊತೆಯಲ್ಲಿ ನಿಮ್ಮ ಮಗನ ಮನೆಯ ಮಗನಾಗಿ ನಿಂತಿದ್ದೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ಮೂಡಿಸಿರ್ತಕ್ಕಂಥ ನಾವೆಂದೂ ಕೂಡ ಇತಿಹಾಸವನ್ನ ತಿರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಬ್ಬ ಮಾಣಿಕ್ಯನನ್ನ ನಾವು ಕಳೆದುಕೊಂಡಿರ್ತಕ್ಕಂಥದ್ದು ದಿವಂಗತ ಶ್ರೀ ಅಪ್ಪಾಜಿ ಗೌಡ್ರ.
ಧರ್ಮಪತ್ನಿಗಳು ನಮ್ಮ ಶಾರದಕ್ಕನವರು ಏಕಾಂಗಿಯಾಗಿ ಇವತ್ತು ಒಬ್ರು ಹೆಣ್ಮಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಅತ್ಯಂತ ಕಮ್ಮಿ ಅಂತರದಿಂದ ಪರಾಜಿತಗೊಂಡರು ಕೂಡ ಧೈರ್ಯವನ್ನ ಕೇಳಿದಿರಾ, ಧೃತಿಗೆಡದಿರಾ. ಯಾವ ರೀತಿ ಅಪ್ಪಾಜಿ ಗೌಡರು ನಿರಂತರವಾಗಿ ತಾಲೂಕಿನ ಜನತೆಯ ಸೇವೆಯಲ್ಲಿ ದೀರ್ಘಕಾಲ ಅವರ ಜೀವನವನ್ನ ಮುಡಿಪಿಟ್ಟಿದ್ರು. ಅವರು ಹಾಕಿರ್ತಕ್ಕಂಥ ಒಂದು, ಅವರು ತೋರಿಸಿರ್ತಕ್ಕಂಥ ಒಂದು ಮಾರ್ಗ, ಅವರ ಮಾರ್ಗದರ್ಶನದ ಅಡಿ ಇವತ್ತು ಶಾರದಕ್ಕನವರು ಕೂಡ ಇವತ್ತು ಹೆಜ್ಜೆಯನ್ನ ಹಾಕ್ತಾ ಇರ್ತಕ್ಕಂಥದ್ದು. ಬಹುಶಃ ಮುಂದಿನ ದಿನಗಳಲ್ಲಿ ಭದ್ರಾವತಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಕೂಡ ಈಗಾಗಲೇ ಬೇಸತ್ತಿ ಹೋಗಿದ್ದಾರೆ. 100ಕ್ಕೆ 100 ಮುಂದೊಂದಿನ ಶಾರದಕ್ಕನವ್ರನ್ನ ನೀವೆಲ್ಲರೂ ಈ ಭಾಗದಲ್ಲಿ ಶಾಸಕರಾಗಿ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಬ್ರು ಅಪ್ಪಾಜಿ ಗೌಡರ ಸುಪುತ್ರರು ಅಜಯ್ ಅಣ್ಣವರು ಕೂಡ ಬಹಳ ಸಕ್ರಿಯವಾಗಿ ಇವತ್ತು ತಾಲೂಕಿನ ಯಾವುದೇ ಆಗು ಹೋಗುಗಳಿರ್ಬೋದು, ತಾಲೂಕಿನ ಜನತೆಯ ಪರವಾಗಿ ನಿರಂತರವಾಗಿ ಅವರ ಕಷ್ಟ ಸುಖದಲ್ಲಿ ಒಬ್ಬ ಪಾಲುದಾರನಾಗಿ ಇವತ್ತು ಏನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಪ್ರತಿಫಲ ರಾಜಕಾರಣ ಅಂತಕ್ಕಂಥದ್ದು ಇವತ್ತು ನಾಳೆನೇ ಸಿಗ್ತಕ್ಕಂಥ ಪ್ರತಿಫಲ ಅಲ್ಲ. ಇದನ್ನ ಯಾಕೆ ಹೇಳ್ತಾರೆ ಅಂತಕ್ಕಂಥದ್ದಾದ್ರೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿನ್ನೆ ದಿನ ತಾವು ನೋಡಿರ್ಬೋದು, ನಿನ್ನೆ ಅಧಿವೇಶನದ ಕೊನೆಯ ದಿನ 13ನೇ ತಾರೀಕು, ಬಹುಶಃ ದೇವೇಗೌಡರು ಸಾಹೇಬರು ಇಲ್ಲಿವರೆಗೂ 7 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆ 7 ಬಾರಿಯಲ್ಲೂ ಕೂಡ ಒಂದು ದಿನ ಅಧಿವೇಶನಕ್ಕೆ ಅವರು ಆರೋಗ್ಯದ ಸಮಸ್ಯೆ, ನಿನ್ನೆ ಅವ್ರಿಗೆ 101ಕ್ಕಿಂತ ಹೆಚ್ಚು ಟೆಂಪರೇಚರ್ ಬಂದಿದೆ, ಅದನ್ನೆಲ್ಲ ಬದಿಗಿಟ್ಟಿದ್ದಾರೆ, ಇಂಜೆಕ್ಷನ್ ತಗೊಂಡ್ರು. ನಾನು ನಿನ್ನೆ ನವದೆಹಲಿಯಲ್ಲಿದ್ದೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆನಲ್ಲಿ. ನಾವು ಸಂಜೆ 4 ಗಂಟೆ ವಿಮಾನವನ್ನ ಏರ್ತೇವೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ರೆ, ಸನ್ಮಾನ್ಯ ದೇವೇಗೌಡರು ಅವರ ಆರೋಗ್ಯವನ್ನ ಲೆಕ್ಕಿಸ್ತೀರಾ 91 ವರ್ಷದ ರೈತ ಪರವಾದಂತ ಚಿಂತನೆ, ಕಾಳಜಿ, ನಮ್ಮ ನಾಡಿನ ನದಿ ಮೂಲಗಳನ್ನ ಉಳಿಸ್ಬೇಕು, ನಮ್ಮ ರೈತರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರು ನಿನ್ನೆ ದಿನ ಸುದೀರ್ಘವಾಗಿ ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದಾದ್ರೆ.